Nanu Ontiyalla YouTube ಚಾನೆಲ್ ಗೆ ಹೊಸ ವರುಷದ ಹಾರ್ದಿಕ ಶುಭಾಶಯಗಳು. ಮಗುವು ಹೇಳಿತು, ಅಮ್ಮ ಇರುವವರೆಗೂ ನಾನು ಒಂಟಿಯಲ್ಲ. ಅಮ್ಮ ಹೇಳಿದಳು, ಅಪ್ಪ ಇರುವವರೆಗೂ ನಾನು ಒಂಟಿಯಲ್ಲ. ಅಪ್ಪ ಹೇಳಿದನು, ಕುಟುಂಬ ಇರುವವರೆಗೂ ನಾನು ಒಂಟಿಯಲ್ಲ. ಶಿಷ್ಯ ಹೇಳಿದನು, ಗುರುವಿರುವವರೆಗೂ ನಾನು ಒಂಟಿಯಲ್ಲ. ಕಲಾವಿದನು ಹೇಳಿದನು, ಬಣ್ಣವಿರುವವರೆಗೂ ನಾನು ಒಂಟಿಯಲ್ಲ. ಗಾಯಕನು ಹಾಡಿದನು, ಸ್ವರವಿರುವವರೆಗೂ ನಾನು ಒಂಟಿಯಲ್ಲ. ನೃತ್ಯ ದೇವಿಯು ನುಡಿದಳು, ಗೆಜ್ಜೆ ಇರುವವರೆಗೂ ನಾನು ಒಂಟಿಯಲ್ಲ. baraha ಹೇಳಿತು, ಅಕ್ಷರವಿರುವವರೆಗೂ ನಾನು ಒಂಟಿಯಲ್ಲ. ಕನಸು ಹೇಳಿತು, ಸಾಧನೆ ಇರುವವರೆಗೂ ನಾನು ಒಂಟಿಯಲ್ಲ. ಪ್ರತಿಭೆ ಹೇಳಿತು, ಪ್ರಯತ್ನವಿರುವವರೆಗೂ ನಾನು ಒಂಟಿಯಲ್ಲ. ಬದುಕು ಹೇಳಿತು, ದುಡಿಮೆ ಇರುವವರೆಗೂ ನಾನು ಒಂಟಿಯಲ್ಲ. ಇವೆಲ್ಲವನ್ನೂ ಹೊತ್ತ ಮನಸ್ಸು ಪಿಸು ನುಡಿಯಿತು, ನಾನಂತೂ ಎಂದೆಂದಿಗೂ ಒಂಟಿ ಅಲ್ಲವೇ ಅಲ್ಲ, ಅಲ್ಲವೇ ಅಲ್ಲ. ವಂದನೆಗಳೊಂದಿಗೆ ನಮ್ರತಾ ವರ್ಷ, mysore.